ತುಳುನಾಡು ಎಂಬುದು ಗೊತ್ತಿದೆ ಅದೊಂದು ಆಚಾರ ವಿಚಾರಗಳಲ್ಲಿ ತುಂಬ ವ್ಯತ್ಯಸ್ತವಾಗಿರೋ ಒಂದು ದೇಶ ಅಂತ ಹೇಳ್ಬೋದು ತುಳುನಾಡು ಅಂತಹ ಒಂದು ತುಳುನಾಡಿನ ಏಕೆಂದರೆ ಒಂದು ಭಾಷೆಗಳು ಹುಟ್ಟಿದರೆ ಯಾಕಂದರೆ ಅದು ಬಸೂರು ಎಂಬ ಈ ಸ್ಥಳ ತುಳುನಾಡು ತುಳು ಮತ್ತು ಕನ್ನಡಕ್ಕೆ ಕನ್ನಡ ಭಾಷೆಗಳು ಹುಟ್ಟಿದ ಭಾಷೆ ಒಂದು ಸ್ಥಳ ಅಂತಲೇ ಖಂಡಿತವಾಗಿ ಹೇಳಬಹುದು ಎರಡು ಭಾಷೆಗಳಲ್ಲಿ ಸಮ್ಮಿಲನವಾದಂತಹ ಒಂದು ಜಾಗ ಅಂತ ಹೇಳ್ಬೋದು ಅಂತಹ ತುಳುನಾಡಿನಲ್ಲಿ ಹಲವಾರು ವೈಶಿಷ್ಟ್ಯತೆಗಳಿವೆ ಎಷ್ಟೋ ವರ್ಷಗಳ ಪುರಾತನ ಎರಡು ಸಾವಿರ ವರ್ಷಗಳಿಂದ ಹಿಂದಿನಂತ ಹೇಳುವ ಅದಕ್ಕಿಂತ ಪ್ರಾಚೀನವಾಗಿದ್ದಂತಹ ತುಳುವೇಶ್ವರ ದೇವರು ಇಲ್ಲಿ ನಮ್ಮ ಯಾರಿಗೆ ಕಣ್ಣಿಗೆ ಬೀಳದೆ ಒಂದು ಮರದ ಕೊಟ್ಟರೆಯೊಳಗೆ ಇದ್ರು ನಾವು ಹಲವಾರು ಒಂದು ಹತ್ತು ವರ್ಷಗಳಿಂದ ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿ ತಿಳಿಬೇಕು ಅದರ ಬಗ್ಗೆ ಅಧ್ಯಯನ ಮಾಡಬೇಕಂತೇಳಿ ಬ ಬರುವಾಗ ಬಸ್ರೂರು ನೋಡುವಾಗ ವಿಚಿತ್ರ ಒಂದು ಬೌದ್ಧ ಅದಂತ ಜಗತ್ತಿನ ಅತ್ಯಂತ ವೈಶಿಷ್ಟ್ಯಪ್ರದವಾದಂಥ ಒಂದು ನಾಗರಿಕತೆ ಇದ್ದಂತಹ ಜಾಗ ಅಂತ ಅನಿಸ್ತದೆ ಬರೀ ತುಳುವೇಶ್ವರ ದೇವಸ್ಥಾನದಲ್ಲಿ ಜೀರ್ಣದರಿಂದ ಬರೀ ಒಂದು ದೇವರಿಗೆ ಪೂಜೆ ಪುನಸ್ಕಾರಗಳೆಲ್ಲ ನಾವು ಆಲೋಚನೆ ಮಾಡೋದು ಇಡೀ ಬಸ್ರೂರಿನ ಇಲ್ಲಿ ಒಂದು ಅಧ್ಯಯನ ಕೇಂದ್ರ ಆಗಲಿದೆ ಅಂದರೆ ಇದೊಂದು ನಾಗರಿಕತೆಯ ಇದೊಂದು ಅದ್ಭುತವಾದಂತಹ ಇತಿಹಾಸಗಳು ಇಲ್ಲಿ ಒಂದು ನಾಗರಿಕತೆ ಇತ್ತು ಈ ಬಸವಿನಲ್ಲಿ ಅಂತಹ ಒಂದು ವೈಶಿಷ್ಟ್ಯತೆಯನ್ನು ಜಗತ್ತಿಗೆ ಸಾರಬೇಕು ಎಂಬುದು ಪ್ರಧಾನವಾಗಿ ಉದ್ದೇಶ ಅಂತಹ ಉದ್ದೇಶವಿರುವಂಥ ಒಬ್ಬ ತುಳುವೇಶ್ವರ ಇಲ್ಲಿ ಒಂದು ದೇವರು ಇತಿಹಾಸದ ಗರ್ಭದೊಳಗೆ ಅಡಗಿ ಹೋದರೂ ಕೂಡ ನಾವು ಎಲ್ಲರಿಗೂ ಯಾಕಂದರೆ ಮ ಆಳದ ಮರದೊಳಗಿರುವಂತಹ ಈ ದೇವರನ್ನು ಕಾಣುವಾಗ ನಮಗೆಲ್ಲರಿಗೊಂದು ನೋವು ಕಾಣ್ತದೆ ಯಾಕೆ ಇದು ಆಗಲಿಲ್ಲ ಯಾಕೆ ಇದನ್ನು ಮಾಡಬಾರ್ದು ಯಾ ಇದು ಹೀಗೆ ಉಳಿದು ಹೋಯಿತು ಎಂಬ ಒಂದು ಒಂದು ಬೇಸರದ ಸಂಗತಿಗಳು ನಮಗೆಲ್ಲ ಕಾಣ್ತಿತ್ತು ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಒಂದು ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಯಾಕಂದರೆ ವಿಶ್ವ ತುಳು ಸಮ್ಮೇಳನ ಅಂತ ಬದ್ಯಟಕದಲ್ಲಿ ಕಾಸರಗೋಡಿನ ಬದ್ಯಟಕದಲ್ಲಿ ಹಮ್ಮಿಕೊಳ್ಳುವಾಗ ಇಲ್ಲಿ ಒಂದು ನಾವೊಂದು ನೂರೆಂಟು ದಿವಸಗಳ ಒಂದು ರಥಯಾತ್ರೆ ಮಾಡಿದ್ವಿ ಇಲ್ಲಿಂದಲೇ ಪ್ರಾರಂಭ ಮಾಡಿದ್ದೆವು ಆಮೇಲೆ ಸುಮಾರೊಂದು ತುಳು ಭಾಷೆಯ ಒಂದು ಸೌಲಭ್ಯಗಳು ಅಥವಾ ತುಳು ಭಾಷೆಯ ಡೆವಲಪ್ಮೆಂಟಿಗೆ ಬೇಕಾಗಿ ಅಥವಾ ತುಳು ಅಧಿಕೃತ ಆಗಲಿಕ್ಕೆ ಬೇಕಾಗಿ ಸುಮಾರು ಒಂದು ಲಕ್ಷ ಸಹಿ ಸಂಗ್ರಹ ಕಾರ್ಯಕ್ರಮಗಳನ್ನು ಇಲ್ಲಿಂದ ಮಾಡಿಕೊಂಡಿದ್ದೀವಿ ಆಗಲೂ ಖಂಡಿತವಾಗಿ ಇಲ್ಲಿ ಒಂದು ಪ್ರಶ್ನೆ ಚಿಂತನೆ ಮಾಡಿದಾಗ ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಅಪ್ಪಣ್ಣ ಆನತಿ ಅಂತ ಯಾರೋ ಒಬ್ಬರು ಬರ್ತಾರೆ ಈ ದೇವಸ್ಥಾನವನ್ನು ಮಾಡ್ತಾರೆ ಅಂತ ಹೇಳಿದ್ರು ನಾವು ಕೂಡ ಅದು ಸುಮ್ಮನೆ ಕೂತ್ಕೊಂಡಿದ್ದೀವಿ ಯಾರಾದರೂ ಬರ್ತಾರೆ ಬರಲಿ ಬರಲಿ ಅಂತೇಳಿ ಆದರೆ ಕಳೆದ ವರ್ಷ ನಮಗೆ ಒಂದು ಇದಕ್ಕೊಂದು ತಾಂಬೂಲ ಪ್ರಶ್ನೆ ಇಡುವಂಥ ಯೋಗ ಮಹೇಶ್ ಗಿಣಿಯವರು ನಮಗೆ ಅವಕಾಶ ಮಾಡಿಕೊಟ್ರು ದೇವಸ್ಥಾನ ಅಲ್ಲಿಯ ಪೂಜೆ ಮಾಡ್ತಿದ್ದ ಮಹೇಶ್ವೇಣಿಯವರು ಆ ರೀತಿ ಒಂದು ತಾಂಬೂಲ ಪ್ರಶ್ನೆ ಮಾಡಿದ ನಂತರ ಅಲ್ಲಿ ಒಂದು ಅದರ ಅದರ ಮುಂದುಗಡೆ ಒಂದು ದೇವಿ ದೇವಸ್ಥಾನ ಆಗಬೇಕು ಅದನ್ನು ಯಾವುದಂತ ಗೊತ್ತಾಗುವುದಿಲ್ಲ ತಾಂಬೂಲ ಪ್ರಶ್ನೆ ಅಂತ ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಆ ಮೂಲಕ ಅದನ್ನು ಮುಂದುವರಿಸಬೇಕು ಎಂಬ ಸತ್ಯ ಒಂದು ವಿಷಯ ಗೊತ್ತಾದಾಗ ನಾವು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಮುಂದೆ ಈ ದೇವಸ್ಥಾನ ಹೇಗೆ ಜೀರ್ಣೋದ್ಧಾರ ಮಾಡ್ಬೋದು ಯಾ ಯಾವ ರೀತಿ ಇದನ್ನು ಜನರಿಗೆ ಮುಟ್ಟಿಸ್ಬೋದು ಎಂಬ ವಿಷಯದ ಬಗ್ಗೆ ನಾವು ಆಲೋಚಿಸಬೇಕಾಗಿದೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಆ ತಾಮೂಲ ಪ್ರಶ್ನೆಯಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ ಇದು ಬರೀ ಒಬ್ಬರು ಇಬ್ಬರು ದುಡ್ಡು ಹಾಕಿ ಮಾಡುವಂಥದ್ದಲ್ಲ ಪ್ರತಿಯೊಬ್ಬರ ತುಳುನಾಡಿನಲ್ಲಿರುವ ಪ್ರತಿಯೊಬ್ಬರು ಅದು ಜಾತಿ ಮತ ಧರ್ಮ ಭೇದ ಮರೆತು ಎಲ್ಲರೂ ಕೂಡ ಸೇರಬೇಕು ಎಂಬ ಒಂದು ಅನತಿ ಆ ತಾಮೂಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ ಅದಕ್ಕೆಲ್ಲರೂ ಕಾರಣ ತುಳುನಾಡಿನ ಎಲ್ಲರೂ ಇರುವಂತಹ ಎಲ್ಲರೂ ಸೇರಬೇಕು ಬಂದು ಸೇರಬೇಕು ಇದು ಇಡೀ ಜಗತ್ತಿಗೆ ಶ್ರೇಷ್ಠತೆಯನ್ನು ಸಾರುವಂಥ ಒಬ್ಬ ದೇವರು ಅಂತ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಅದಕ್ಕೆ ಅದಕ್ಕೋಸ್ಕರವೇ ನಾವು ಅದನ್ನು ಏನು ಅಂದರೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದರ ಇನ್ನಷ್ಟು ವಿಷಯಗಳನ್ನು ತಿಳಿಬಹುದು ಯಾಕಂದರೆ ಅಷ್ಟಮಂಗಲ ಸ್ವರ್ಣ ಇದು ಮಾಡೋದು ಅಂತಂದರೆ ಸ್ವರ್ಣವನ್ನು ಇಟ್ಟು ಮತ್ತು ಅದಕ್ಕೆ ಅಷ್ಟಮಂಗಳ ಪ್ರಕ್ರಿಯೆಗಳಿರುತ್ತೆ ಅದನ್ನೆಲ್ಲ ಇಟ್ಟು ಅದರ ಎಂ ಆರು ವಿಧದ ವಿಷಯಗಳು ಬರ್ತದರಲ್ಲಿ ಈ ಆರು ವಿಧದ ವಿಷಯಗಳಲ್ಲಿ ಚರ್ಚೆ ಮಾಡಿಕೊಂಡು ಇದರ ಇತಿಹಾಸಗಳನ್ನು ಅಥವಾ ಇಲ್ಲಿರುವಂಥ ಇದು ಪೂಜೆಗಳು ಯಾವ ರೀತಿ ನಡಿಬೇಕು ಅದು ಇನ್ನು ಮುಂದೆ ಹೇಗಿರಬೇಕು ಎಂಬುದ ಎನ್ನುವುದ ಎಲ್ಲ ವಿಷಯಗಳು ಅದರಲ್ಲಿ ಸ್ಪಷ್ಟವಾಗಿ ಫಲಂಕುಶವಾಗಿ ನನಗೆ ಅದರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಹ ಒಂದು ಕಾರ್ಯಕ್ರಮಕ್ಕೆ ಇಡೀ ತುಳುನಾಡಿನವ್ರು ಬರಬೇಕು ನಾವು ಅದಕ್ಕೆ ಬೇಕಾಗಿ ಅಲ್ಲಲ್ಲಿ ತುಳುವ ಮಹಾಸಭೆ ಅಂತ ಒಂದು ಸ ಸಂಘಟನೆಯನ್ನು ಕಟ್ಟಿಕೊಂಡು ಅಲ್ಲಲ್ಲಿ ತುಳುವ ಮಹಾಸಭೆಗಳನ್ನು ಮಾಡಿಕೊಂಡು ಇದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡಲಿಕ್ಕೋಸ್ಕರ ಯಾಕಂದರೆ ಸ್ವರ್ಣ ಪ್ರಶ್ನೆಯಲ್ಲಿ ಕಂಡ ಮೇಲೆ ಅದೆಲ್ಲ ನಾವು ಮುಂದೆ ಹೋಗುವುದು ಅದಕ್ಕೆ ಅದಕ್ಕಿಂತ ಮೊದಲು ಎಲ್ಲ ಕಡೆ ನಾವೊಂದು ಈ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಿ ಎಲ್ಲ ಕಡೆ ಜನರನ್ನು ಸಂಘಟಿಸುವಂಥ ಕೆಲಸವನ್ನು ನಾವು ಇವಾಗ ಇವಾಗ ಈಗಾಗಲೇ ಮಾಡಿದ್ದೇವೆ ಆದರೆ ಇದು ಪೂರ್ಣವಾದಂತಹ ಇದರ ಜವಾಬ್ದಾರಿ ಬಸ್ರೂರಿನ ನಾಗರಿಕರಿಗೆ ಇರಬೇಕು ಯಾಕಂದರೆ ಇದು ನಾವು ಹೋಗಿ ನಾವು ಕಷ್ಟಗಳಿಂದ ಬಂದು ಇಲ್ಲಿ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಪ್ರತಿಯೊಬ್ಬರು ಬಸರೂರಿನ ನಾಗರಿಕರು ಬಸ್ರೂರಿನ ಜನತೆ ಇದನ್ನು ಮುಂದೆ ನಿಂತುಕೊಂಡು ಇಡೀ ಬಸ್ರೂರಿನ ಅಭ್ಯುದಯ ಯಾಕಂದರೆ ನಾವು ಆಗಲೇ ಹೇಳಿದ್ದೇವೆ ಇದೊಂದು ದೇವಸ್ಥಾನ ಅವಾಗಿ ಅಲ್ಲ ಇಡೀ ಬಸರೂರಿನ ಒಂದೊಂದು ಕೆಲವು ಮನೆಗಳ ಸ್ಟೆಪ್ಗಳು ಕೂಡ ಇತಿಹಾಸವನ್ನು ಹೇಳ್ತದೆ ಯಾಕಂದ್ರೆ ಕೆಲವು ಮನೆಯ ಮನೆಯಲ್ಲಿ ಬಟ್ಟೆ ಒಗೆಯುವ ಕಲ್ಲು ಕೂಡ ಅದು ಇತಿಹಾಸಗಳಿದೆ ಅದರಲ್ಲಿ ಆ ಬಟ್ಟೆ ಆ ಕಲ್ಲುಗಳಲ್ಲಿ ಕೂಡ ಅಂತಹ ಒಂದು ವೈಶಿಷ್ಟ್ಯ ಇರುವಂತಹ ಬಸರೂರು ಅದನ್ನು ನಾವು ಪ್ರತಿಯೊಬ್ಬರು ಯಾಕಂದರೆ ಬಸ್ಟೂರಿನವರಿಗೆ ಅದು ದೊಡ್ಡ ಹೆಮ್ಮೆಯ ವಿಷಯ ಅದನ್ನು ನಾವು ಒಂದು ರೀತಿಯ ಒಂದು ಅಧ್ಯಯನ ಕೇಂದ್ರವಾಗಿ ಅಧ್ಯಯನದ ವಿಷಯಗಳನ್ನು ಬರುವಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಒಂದು ಸಂಸ್ಕೃತಿಯನ್ನು ಪುನಃ ಜಗತ್ತಿಗೆ ಪರೀಕ್ಷಿಸುವಂಥ ಒಂದು ಕೆಲಸ ಆಗಬೇಕಾಗಿದೆ ಅದು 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 ಹೇಳದಿದ್ದರೂ ಕೂಡ ನಮ್ಮಲ್ಲಿ ತುಳುನಾಡನ್ ಕಳರಿ ತುಳುನಾಡ ಕಳರಿ ಎಂಬ ಒಂದು ವಿದ್ಯೆ ಈ ಕಳರಿ ಎಂಬ ವಿದ್ಯೆ ಕೂಡ ಅದು ಕೂಡ ಬಸವರಿನಿಂದಲೇ ಪ್ರಾರಂಭವಾದಂತಹ ಒಂದು ವಿದ್ಯೆ ಆ ಈ ತುಳುನಾಡಿನ ವಿದ್ಯೆ ಅಂತ ಹೇಳ್ತಾರೆ ಇಲ್ಲಿ ಬೇರೆ ಬೇರೆ ಜನ ಶಿವಾಜಿ ಕೂಡ ಈ ಒಂದು ವಿದ್ಯೆಯನ್ನು ಕರೀಲಿಕ್ಕೋಸ್ಕರ ಇಲ್ಲಿ ಬಂದಿರಬಹುದು ಅಂತ ಇತಿಹಾಸಗಳು ಇತಿಹಾಸಗಳನ್ನು ನಾವು ಕೇಳಲಿಕ್ಕೋ ಅಧ್ಯಯನ ಮಾಡಲಿಕ್ಕಾಗ ಸಿಗ್ತದೆ ಅದರ ಪೂರ್ಣ ಪುರವಾಗಿರ್ಲಿಕ್ಕೆ ಎಲ್ಲ ಎಲ್ಲವೂ ಕೂಡ ಯಾಕಂದರೆ ತುಳುನಾಡಿನಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಅಂತ ಹೇಳಿದರೆ ಇದು ನಾನಲ್ಲ ಎಂಬ ಭಾವನೆ ಅವನಲ್ಲಿ ಇದೆ ಇದು ನಾನಲ್ಲ ನನ್ನ ದೈವ ಮಾಡೋದು ಅಂತ ಇದಕ್ಕೆ ನಮ್ಮಲ್ಲಿ ಅಹಂ ಎಂಬುದಿಲ್ಲ ಆ ರೀತಿಯಾದ ಒಂದು ಭಾವನೆ ಒಂದು ಕಲ್ಪನೆ ಆ ಒಂದು ತುಳುನಾಡಿನ ಇದು ಯಾಕೆಂದ್ರೆ ಕೇರಳದಿಂದೆಲ್ಲ ಮೊದಲು ಅಥವಾ ಬೇರೆ ಬೇರೆ ವಿದೇಶಗಳಿಂದ ಈ ಕಲರಿ ತುಳುನಾಡ ಕಳರಿ ಕಲೀಲಿಕ್ಕೋಸ್ಕರ ತುಳುನಾಡಿಗೆ ಬರುತ್ತೆ ಇದು ಉನ್ನತ ಆ ಕೇರಳದಲ್ಲಿ ಕೂಡ ಕಲರಿಗಳಿವೆ ಇಲ್ಲಿ ಕೂಡ ಇತ್ತು ಆದರೆ ಇಲ್ಲಿಯ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ ಇದು ನಾನಲ್ಲ ಎಂಬ ಭಾವನೆ ಆ ಭಾವನೆ ಅದು ನಮಗೆ ಈಗಲೂ ಕೂಡ ನಾವು ದೈವವನ್ನು ಮುಂದೆ ಇಟ್ಟು ದೇವರನ್ನು ಅವಯವ ಅಂತ ಬೈತೇವೆ ನನಗೆ ನನಗೆ ಆ ಒಂದು ರೈಡ್ಸ್ ನಮ್ಮ ತುಳುನಾಡಿನವರಿಗೆ ಇದೆ ಯಾಕಂದರೆ ಯಾವುದಾದ್ರೂ ಕೆಲಸ ಆಗಿದೆ ದೇವರನ್ನು ಬೈಯಲಿಕ್ಕೆ ನನಗೆ ರೈಡ್ಸ್ ಇದೆ ಯಾಕಂದರೆ ಇದು ನಾನಲ್ಲ ಮಾಡೋದು ನೀನು ಮಾಡುದು ಅಂತ ಎಂಬ ಭಾವನೆ ಅದು ಇತ್ತು ಆ ಭಾವನೆಗಳು ಇವಾಗ ಕಡಿಮೆ ಆಗ್ತಾ ಹೋಗ್ತಿದೆ ಯಾಕೆ ನಾನು ಎಂಬ ಅಹಂಕಾರ ನಮ್ಮಲ್ಲಿ ಜಾಸ್ತಿ ಆಗ್ತದೆ ಅದಕ್ಕೆ ಒಂದು ಉತ್ತರ ಖಂಡಿತವಾಗಿ ತುಳುವೇಶ್ವರನಿಂದ ಈ ತುಳುವೇಶ್ವರನ ಪ್ರಶ್ನೆ ಚಿಂತನೆಯಲ್ಲಿ ಕಾಣಬಹುದು ಎಂಬ ಉದ್ದೇಶದಿಂದ ಇಲ್ಲಿ ಪ್ರಶ್ನೆ ಚಿಂತನೆ ಇಟ್ಟು ಮಾಡಿದ್ದೇವೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಹಕರಿಸಬೇಕಂತ ಹೇಳ್ತಾರೆ ಏನಾದರೂ ಒಂದಾದರೂ ದೌರ್ಜ್ಯಗಳಿದ್ದರಿಕೆ ಹದಿಮೂರು ಶತಮಾನ ಶಾಸನಗಳು ಸಿಬ್ಬಂದಿದೆ